Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಬಂದು ಏನಪ್ಪ ಅಂತಂದರೆ, ನಿಮ್ಮೆಲ್ರಿಗೂ ಗೊತ್ತಾಗಿದೆ, ಕಾಮಿಡಿ ಕುಕಿಂಗ್ ಚಾನಲ್ ಅವರು, GRG channel ಅವರು ಈ ರೀತಿ ಮಾಡ್ತಿರ್ಲಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ವಿಷಯ ಅಂತಂದರೆ, ಫುಲ್ ಎಂಡಿಂಗ್ವರೆಗೂ ನೋಡಿ, ತುಂಬಾ ಯೂಸ್ ಆಗುತ್ತೆ ನಿಮಗೂ ಕೂಡ, ತುಂಬಾ ಸಪೋರ್ಟ್ ಆಗುತ್ತೆ. ಇವತ್ತಿನ ವಿಡಿಯೋ ಮಿಸ್ ಮಾಡ್ದೇನೆ, ಎಲ್ಲೂ ಸ್ಕಿಪ್ ಮಾಡ್ದೇನೆ ಕೊನೆವರೆಗೂ ನೋಡಿ. ಕಾಮಿಡಿ ಕುಕಿಂಗ್ ಚಾನಲ್ನವರು ತುಂಬ ದಿನದಿಂದ ನನ್ನ ಲೈವಿಗೆ ಬರ್ತಾ ಇದ್ದಾರೆ. ಲೈವಿಗೆ ಬಂದು ಸಪೋರ್ಟ್ ಮಾಡ್ತಾ ಇದ್ದಾರೆ, ಹಾಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ನನ್ನ ಲೈವಿಗೆ ಬರೋರಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ನನ್ನ ಲೈವಲ್ಲಿ ತುಂಬ ಜನ ಇರೋದಿಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ಅವರು ತುಂಬಾ ಒಂದೆರಡು ಮಾತುಗಳನ್ನ ಆಡಿದ್ರು, ತುಂಬ ಇಷ್ಟ ಆಯಿತು. ನಿಮ್ಮ ಲೈವಲ್ಲಿ ತುಂಬ ಜನ ಇಲ್ಲ ಅಂದರೂ ಕೂಡ ತುಂಬ ಇಲ್ಲಿ ಬರುವಂಥ ಜನಕ್ಕೆ ತುಂಬಾ ಹೆಲ್ಪ್ ಆಗ್ತಿದೆ ನಿಮ್ಮ ಲೈವಿಂದ ಅಂತ ಹೇಳಿ ತುಂಬಾ ಮಾತಾಡಿದ್ರು. ನನಗೆ ತುಂಬ ಖುಷಿ ಆಯಿತು. ಪ್ರತಿಯೊಬ್ಬರೂ ಚೆನ್ನಾಗಿ ಮಾತಾಡಿಸ್ತೀರಾ, ಮತ್ತು ಒಬ್ರಿಗೊಬ್ರು ಸಪೋರ್ಟ್ ಹೇಗೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀರಾ, ಹಾಗೆ ಹೀಗೆ ಅಂತ ಹೇಳಿದ್ರು. ಹೌದು, ನಾನೊಬ್ಬಳೇ ಸಪೋರ್ಟ್ ತೊಗೊಂಡ್ರೆ ಆಗೋದಿಲ್ಲ, ನನ್ನ ಲೈವಿಗೆ ಬರೋರ್ಗೂ ಕೂಡ ಸಪೋರ್ಟ್ ಆಗಬೇಕು, ಅವರು ಕೂಡ ಬೆಳಿಬೇಕು ಅನ್ನೋದೇ ನನ್ನ ಆಸೆ ಕೂಡ. ಹಾಗೆ ಇವರು ಬಂದು ತುಂಬ ಹೊತ್ತು ಲೈವ್ಗಳಲ್ಲಿ ಇರ್ತಾರೆ, ಸಪೋರ್ಟ್ ಮಾಡ್ತಾರೆ. ಅದೇ ಕಾರಣಕ್ಕೆ ನಾನು ನಿಮಗೆ ಇವತ್ತಿನ ವಿಷಯನ ತೊಗೊಂಡು ಬಂದಿರೋದು. ಯಾಕಂದರೆ ನಿಮಗೂ ಕೂಡ ಹೆಲ್ಪ್ ಆಗಲಿ, ಅವ್ರು ನಿಮ್ಮ ಚಾನಲ್ಗೂ ಕೂಡ ಬಂದು ನಿಮ್ಮ ಲೈವಿಗೂ ಬಂದು ಸಪೋರ್ಟ್ ಮಾಡಲಿ ಅಂತ ಕೇಳಿಕೊಂಡು ನಾನು ಇವತ್ತಿನ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಇವರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತುಂಬ ಒಳ್ಳೆಯ ವ್ಯಕ್ತಿ ಬಂದು ಹಾಯ್ ಅಕ್ಕ, ಊಟ ಆಯಿತಾ, ತಿಂಡಿ ಆಯಿತಾ ಅಂತ ಮಾತಾಡಿಸಿ ಅಲ್ಲಿ ಬರುವಂಥವ್ರಿಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾಯಿದ್ದಾರೆ. ಅವರ ಲೈವ್ಗೂ ಕೂಡ ಹೋಗ್ತಾ ಇದ್ದಾರೆ. ನಾನು ಕೂಡ ನನ್ನ ಲೈವ್ಗೆ ಬರುವಂತಹ ಪ್ರತಿಯೊಬ್ಬರ ಫ್ರೆಂಡ್ಸ್ಗೂ ಕೂಡ ಲೈವ್ ಹೋಗ್ತೀನಲ್ಲ, ಅಲ್ಲಿ ಪ್ರತಿಯೊಬ್ಬರು ಲೈವಲ್ಲಿ ಇರ್ತಾರೆ. ನಾನು ಸೃಷ್ಟಿ ಅಕ್ಕನ ಲೈವಿನಿಂದ ಬಂದೆ ಅಂತ ಹೇಳಿ ಅವರು ಸಪೋರ್ಟ್ ಮಾಡ್ತಾಯಿದ್ದಾರೆ. ಅವ್ರಿಗೂ ಕೂಡ ಹೌದು, ನಿಮಗೂ ಕೂಡ ಸಪೋರ್ಟ್ ಸಿಗಲಿ ಅವರ ಕಡೆಯಿಂದ ಅಂತ ಹೇಳಿ ನನ್ನ ಚಾನಲ್ಗೆ ಒಂದಿಬ್ಬರು ಕಾಮಿಡಿ ಚಾನಲ್ನವ್ರು ಬರ್ತಾರೆ, ಫಸ್ಟಿಂದ ಎಂಡಿಂಗ್ವರೆಗೂ ಇರ್ತಾರೆ. ನಿಮಗೂ ಕೂಡ ಅವರು ನಿಮ್ಮ ಲೈವ್ಗೂ ಬಂದು ಸಪೋರ್ಟ್ ಮಾಡಲಿ ಅಂತ ಕೇಳಿಕೊಂಡು ಇವತ್ತಿನ ವಿಡಿಯೋನ ನಾನು ಮಾಡ್ತಾ ಇರೋದು. ಯಾರೆಲ್ಲ ಅವ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಅವರ ಕಾಮಿಡಿ ಚಾನಲ್ನ ಒಂದು ಸತಿ ವಿಸಿಟ್ ಕೊಟ್ಟು ನೋಡಿ, ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್, ಒಂದು ಕಮೆಂಟ್ಸ್ ಮಾಡಿ ಬನ್ನಿ. ಆ ಕಾಮಿಡಿ ಬಗ್ಗೆ ತುಂಬ ಚೆನ್ನಾಗಿದೆ, ಕಾಮಿಡಿ ಫ್ಯಾಮಿಲಿ ಕಾಮಿಡಿಯಾಗಿರುತ್ತೆ, ನೋಡಿ ಖುಷಿಯಾಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ನಮಗೆ ಸಪೋರ್ಟ್ ಕೊಟ್ಟವ್ರಿಗೆ ನಾವು ಕೂಡ ಸಪೋರ್ಟ್ ಕೊಡೋಣ, ಮತ್ತು ಇನ್ನೊಬ್ರಿಗೂ ಕೂಡ ಸಪೋರ್ಟ್ ಸಿಗಲಿ ಅಂತ ಇವತ್ತಿನ ವಿಡಿಯೋ ಮಾಡ್ತಾ ಇರೋದು. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಅವರ ಚಾನಲ್ಗೂ ಸಪೋರ್ಟ್ ಮಾಡಿ. ಹಾಗೆ ಹೊಸಬ್ರು ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕು ಒಂದು ಕಮೆಂಟ್ಸ್ನ ಕೊಡಿ ಅಂತ ಕೇಳ್ತಾ ಇವತ್ತಿನ ವಿಷಯನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.